ಇನ್ನು Honnavar ಪಟ್ಟಣದ ಕೆಎಚ್ಬಿ ಹಾಗೂ ರಜತಗಿರಿ ಕಾಲೋನಿಯ ಮುಖ್ಯ ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗಿದ್ದು, ವಾಹನ ಸವಾರರಿಗೆ ಹಾಗೂ ಜನಸಂಚಾರಕ್ಕೆ ತೀವ್ರ ತೊಂದರೆಯಾಗ್ತಿದ್ದು, ರಸ್ತೆ ದುರಸ್ತಿಪಡಿಸುವಂತೆ ಕಾಲೋನಿಯ ನಿವಾಸಿಗಳು ನಡು ರಸ್ತೆಯಲ್ಲೇ ಗಿಡ ನೆಟ್ಟು ಪ್ರತಿಭಟನೆ ನಡೆಸಿದರು. ಎಲ್ಲಿ ನೋಡಿದ್ರೂ ಗುಂಡಿಗಳದ್ದೇ ಸಾಮ್ರಾಜ್ಯ. ಒಂದು ಕಡೆ ಗುಂಡಿಯಲ್ಲಿ ಸಿಲುಕಿದ್ದ ಆಟೋ ಎತ್ತುತ್ತಿರುವ ಸಾರ್ವಜನಿಕರು. ಈ ದೃಶ್ಯ ಎಲ್ಲಿದು ಅಂತೀರಾ? ಇದು ಬೇರೆ ಯಾವುದೇ ಊರಿನದ್ದಲ್ಲ, ಬದಲಾಗಿ ಹೊನ್ನಿನಂತಿರುವ ನಮ್ಮ Honnavar ಪಟ್ಟಣದ ಕೆಎಚ್ಬಿ ಹಾಗೂ ರಜತಗಿರಿ ಕಾಲೋನಿಯ ದುರ್ದೈವದ ದೃಶ್ಯಗಳು. ಹೌದು, ರಸ್ತೆ ಮಧ್ಯದಲ್ಲಿ ಗುಂಡಿಗಳಿದೆಯೋ ಅಥವಾ ಗುಂಡಿಗಳ ಮಧ್ಯೆ ರಸ್ತೆ ಇದೆಯೋ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣದ ಕೆಎಚ್ಬಿ ಹಾಗೂ ರಜತಗಿರಿ ಕಾಲೋನಿಯ ಮುಖ್ಯ ರಸ್ತೆಯ ಕರ್ಮಕಾಂಡವಿದು. ಕಳೆದ ಐದು ವರ್ಷಗಳಿಂದ ಇಲ್ಲಿನ ನಿವಾಸಿಗಳು ಅನುಭವಿಸುತ್ತಿರುವ ಸಮಸ್ಯೆ ಇದು. ಸತತವಾಗಿ ಸುರಿಯುತ್ತಿರುವ ಮಳೆಗೆ ತಾಲೂಕಿನಲ್ಲಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿವೆ. ಗ್ರಾಮೀಣ ಭಾಗದ ಸಮಸ್ಯೆ ಒಂದು ಕಡೆಯಾದರೆ ಪಟ್ಟಣದ ಸಮಸ್ಯೆಗಳು ಮತ್ತೊಂದು ಕಡೆ. ಮುಖ್ಯ ರಸ್ತೆ ಸಂಪೂರ್ಣ ಹಾಳಾಗಿದ್ದು ವಾಹನ ಸವಾರರು ಜನಸಂಚಾರಕ್ಕೆ ತೀವ್ರ ತೊಂದರೆಯಾಗ್ತಿದೆ. ಇನ್ನು ಶಾಲಾ ಮಕ್ಕಳು ಶಾಲೆಗೆ ತೆರಳಲು ಬೇರೆ ರಸ್ತೆಯನ್ನೇ ಅವಲಂಬಿಸಬೇಕಾದ ಅನಿವಾರ್ಯತೆ ಇದೆ. ಆಟೋ ಚಾಲಕರು ಶಾಲಾ ಮಕ್ಕಳನ್ನ ಕರೆದುಕೊಂಡು ಹೋಗಲು ಹಿಂದೇಟು ಹಾಕುತ್ತಿದ್ದಾರೆ. ಈ ಬಗ್ಗೆ ಇಲ್ಲಿನ ನಿವಾಸಿಗಳು ಸಾಕಷ್ಟು ಬಾರಿ ಪಟ್ಟಣ ಪಂಚಾಯಿತಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು ಈ ಬಡಾವಣೆಯಿಂದಲೇ ಪ್ರತಿ ತಿಂಗಳು ಹೆಚ್ಚಿನ ತೆರಿಗೆಯನ್ನ ಕಟ್ಟುತ್ತಾರೆ. ಆದರೂ ಈ ಬಡಾವಣೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿರುವುದು ವಿಪರ್ಯಾಸವೇ ಸರಿ. ಈ ಬಡಾವಣೆಯಲ್ಲಿ ಇದೊಂದೇ ಸಮಸ್ಯೆಯಲ್ಲ, ಬೀದಿ ದೀಪ, ಕುಡಿಯುವ ನೀರು, ಹೀಗೆ ಸಮಸ್ಯೆಗಳ ಸರಮಾಲೆಯೇ ಇದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ವಾರ್ಡಿನ ಮೆಂಬರ್ ಮಾತ್ರ ಇದಕ್ಕೂ ನನಗೂ ಸಂಬಂಧವಿಲ್ಲ ಎಂಬುವಂತೆ ವರ್ತಿಸುತ್ತಿದ್ದಾರೆ.
ಇನ್ನು ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ರಸ್ತೆಯಲ್ಲಿನ ನೀರು ಅಕ್ಕಪಕ್ಕದ ಮನೆಗಳಿಗೆ ನುಗ್ಗಿದ್ದು ಸಾಕಷ್ಟು ತೊಂದರೆಯಾಗ್ತಿದೆ. ಶಾಲಾ ಮಕ್ಕಳನ್ನ ಕರೆತರುವ ಆಟೋ ಚಾಲಕರು ನಿಮ್ಮ ಬಡಾವಣೆಗೆ ಬಂದರೆ ಆಟೋ ರಿಪೇರಿ ಖರ್ಚೆ ಹೆಚ್ಚಾಗುತ್ತೆ ಎಂದು ಬರಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ನಿವಾಸಿಗಳು ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಇದೇ ವೇಳೆ ನುಡಿಸಿರಿ ವಾಹಿನಿಯೊಂದಿಗೆ ನಿವಾಸಿ ದಿನೇಶ್ ಕಾಮತ್ ಮಾತನಾಡಿ, ಈ ಬಗ್ಗೆ ಸಾಕಷ್ಟು ಬಾರಿ ಪಟ್ಟಣ ಪಂಚಾಯತ್ಗೆ ಮನವಿ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಪ್ರತಿದಿನ ಈ ರಸ್ತೆಯಲ್ಲಿ ಸಂಚರಿಸುವ ವೇಳೆ ಬಿದ್ದ ಪ್ರಯಾಣಿಕರನ್ನ ಆಸ್ಪತ್ರೆಗೆ ಸೇರಿಸುವುದೇ ದೊಡ್ಡ ಕೆಲಸವಾಗಿದೆ. ಇಷ್ಟು ದಿನ ಶಾಂತವಾಗಿ ಹೇಳಿದ್ದೇವೆ. ಈ ಸಮಸ್ಯೆಯನ್ನ ದುರಸ್ತಿಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ನಾವು ದಿನೇಶ್ ಕಾಮತ್, ರಜತಗಿರಿ ಹಾಗೂ Honnavar ಹೌಸಿಂಗ್ ಬೋರ್ಡ್ ಪರವಾಗಿ ನಾವು ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಸುಮಾರು ಹಲವಿಷ್ಟು ವರ್ಷದಿಂದ ನಾವು ಇದು ಸಂಬಂಧಪಟ್ಟಂತೆ ಹೋರಾಟ ನಡೆಸ್ತಾ ಬಂದಿದ್ದೇವೆ. ಅಪ್ಲಿಕೇಶನ್ ಎಲ್ಲ ಕೊಟ್ಟು ಕೊಟ್ಟು ಮುನ್ಸಿಪಾಲ್ಟಿ ನನ್ನ ಲೆಕ್ಕ ರದ್ದು ನನ್ನ ಲೆಕ್ಕ ಧೂಳು ಬಿಡಿದ ಧೂಳು ಬಡಿದು ಈಗ ನನ್ನ ಲೆಕ್ಕ ಈಗ ಎಲ್ಲಿ ಮೂಲೆ ಮುಟ್ಟಿದೆ ಗೊತ್ತಿಲ್ಲ. ಆದರೆ ಪ್ರತಿ ಸಲ ನಾವು ಬಂದಾಗ ಮುನ್ಸಿಪಾಲ್ಟಿ ಮೆಂಬರಿಗಾಗಲಿ, ಅಧ್ಯಕ್ಷರಿಗಾಗಲಿ, ಮುನ್ಸಿಪಾಲ್ಟಿಗಾಗಲಿ ಪ್ರತಿಯೊಂದು ಸಲ ಕ ತಿಳಿಸ್ತಾ ಬಂದಿದ್ದೇವೆ. ನಾವು ಎಲ್ಲರೂ ನಾವು ರಜತಗಿರಿ ಹಾಗೂ ನಮ್ಮ ಹೌಸಿಂಗ್ ಬೋರ್ಡ್ ಶಾಂತಿ ಪ್ರಿಯರು. ಇಲ್ಲಿವರೆಗೂ ನಾವು ತಾಳ್ಮೆಯಿಂದ ಸಹಿಸಿಕೊಂಡಿದ್ದೇವೆ. ಇಲ್ಲಿವರೆಗೂ ಎಷ್ಟು ಅಪಘಾತ ಆಗಿದೆ ಅಂದರೆ ಲೆಕ್ಕದಿಲ್ಲ. ದಿವಸ ಎಲ್ಲ ಏನಾಗಿದೆ ಅಂದರೆ ನಮಗಿಲ್ಲಿ ಹೋಗುದು ಬರುವವರ ಎಷ್ಟು ಮಂದಿ ಪೆಟ್ಟಾಗಿದೆ ಅವರಿಗೆ ಆಸ್ಪತ್ರೆಗೆ ಸೇರಿಸೋದೇ ನಮ್ಮದು ದೊಡ್ಡ ಕೆಲಸ ಆಗಿದೆ. ಇಲ್ಲಿ ಇಲ್ಲಿ ಶಾಲೆಯಿಂದ ಹೋಗುವಂಥ ಮಕ್ಕಳು ಸಹ ಈ ದಾರಿಯನ್ನು ಬಿಟ್ಟು ಬೇರೆ ದಾರಿಯನ್ನು ಹುಡುಕುವಂಥ ಪರಿಸ್ಥಿತಿ ಬಂದಿದೆ. ರಿಕ್ಷಾದವ್ರಿಗೆ ಫೋನ್ ಮಾಡಿದ್ರೆ ನಿಮ್ಮ ರಜತಗಿರಿ ಹೌಸಿಂಗ್ ಬೋರ್ಡಿಗೆ ನಾವು ಬರುವುದಿಲ್ಲ, ಯಾಕಂದರೆ ನಮ್ಗೆ ಹೋದರೆ ನಮ್ಮ ರಿಪೇರಿ ಖರ್ಚು ಹೆಚ್ಚಾಗ್ತದೆ ಅಂತ ತಗೊಂಡು ಇಲ್ಲಿ ಬರಲಿಕ್ಕೂ ಸಹ ಕಬೂಲು ಮಾಡೋದಿಲ್ಲ. ಇಲ್ಲಿ ಜನರು ಶಾಂತಿ ಪ್ರಿಯರಂತ ಇಷ್ಟು ದಿನವರೆಗೂ ಹೋರಾಟ ಮಾಡದೆ ನಾವು ಶಾಂತ ರೀತಿಯಿಂದ ವರ್ತಿಸಿದ್ದೇವೆ. ಮುಂದಿನ ದಿನದಲ್ಲಿ ಇದು ಒಂದು ಪ್ರ ನಾವು ಆಗದಿದ್ದರೆ ಇದಕ್ಕೆ ಉಗ್ರ ಪ್ರತಿಭಟನೆ ನಾವು ನಡೆಸಲೇಬೇಕಾಗಿದೆ. ಯಾಕೆಂದರೆ ನಮಗೆ ಮುಖ್ಯವಾಗಿ ಹೋ ಬೇಕಾದದ್ದು ನಮಗೆ ಸಂಪರ್ಕ. ಈ ಸಂಪರ್ಕವೇ ಕಡಿದು ಹೋದರೆ ನಮ್ಮ ನಮ್ಮಲ್ಲಿರುವಂಥ ಒಂದು ಒಲುಮೆ ಇದು ವ್ಯವಹಾರವಾಗಲಿ ಎಲ್ಲವೂ ಕುಂಠಿತವಾಗುತ್ತೆ. ಆ ದೃಷ್ಟಿಯಿಂದ ಎಲ್ಲ ಸಹ ಪ್ರಜ್ಞಾವಂತರಾದಂಥ ನಮ್ಮ ರಜತಗಿರಿಯ ಹೌಸಿಂಗ್ ಬೋರ್ಡಿನ ಎಲ್ಲ ಕಾಲೋನಿಯವರು ಸಾಂಕೇತಿಕವಾಗಿ ಇದನ್ನು ನಾವೊಂದು ಪ್ರತಿಭಟನೆ ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ದೃಷ್ಟಿಯಲ್ಲಿ ಇದರ ಮುತುವರ್ಜಿ ವಹಿಸೋರು ಇಂದಿನ ಮುನ್ಸಿಪಾಲ್ಟಿಯ ಚೀಫ್ ಆಫೀಸರ್ ಆಗಲಿ, ಮುನ್ಸಿಪಾಲ್ಟಿಯ ಅಧ್ಯಕ್ಷರಾಗಲಿ, ಮುನ್ಸಿಪಾಲ್ಟಿಯ ನಮ್ಮ ಸಂಬಂಧಪಟ್ಟ ವಾರ್ಡ್ನವರಾಗಲಿ ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ನಾವು ವಹಿಸ್ಕೊಡ್ಬೇಕಂತ ನಾನು ತಮ್ಮೆಲ್ಲರ ಪರವಾಗಿ, ಈ ಎಲ್ಲರ ಪರವಾಗಿ ನಾನು ಕಳಕಳಿಯಿಂದ ವಿನಂತಿಸ್ತಿದ್ದೇನೆ.
ಇನ್ನು ಮತ್ತೊಬ್ಬ ನಿವಾಸಿ ಕೆಆರ್ ಹೆಗಡೆ ಮಾತನಾಡಿ, ನಮ್ಮ ಕಾಲೋನಿಯಲ್ಲಿನ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರೂ ಕೂಡ ಯಾವ ಅಧಿಕಾರಿಗಳು ಕೂಡ ಕ್ಯಾರೆ ಎನ್ನುತ್ತಿಲ್ಲ. ಕಡೆಪಕ್ಷ ಸೌಜನ್ಯಕ್ಕಾದರೂ ಇಲ್ಲಿಗೆ ಬಂದು ಪರಿಸ್ಥಿತಿಯನ್ನ ಕೂಡ ಅವಲೋಕಿಸಿಲ್ಲ. ಈಗಾಗಲೇ ಎಲ್ಲೆಡೆ ಡೆಂಗೂ ಹೆಚ್ಚಾಗುತ್ತಿದ್ದು ಸೊಳ್ಳೆಗಳನ್ನ ತಡೆಗಟ್ಟುವ ಯಾವುದೇ ಔಷಧಿಯನ್ನು ಕೂಡ ಸಿಂಪಡಿಸಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಈ ಕೆ ಎಚ್ ಬಿ ಕಾಲೋನಿಯ ನಿವಾಸಿಯಾಗಿದ್ದೇನೆ. ಈಗಾಗಲೇ ನಮ್ಮ ಕಾಮತ್ ಹೇಳಿದಂತೆ ಡಿಟೇಲ್ ಆಗಿ ಹೇಳಿದ್ದಾರೆ. ಆದರೂ ನಾನು ಒಂದೆರಡು ಮಾತನ್ನು ಎಕ್ಸ್ಟ್ರಾ ಹೇಳಬೇಕಾಗಿದೆ. ವಿಷಯ ಏನಂದರೆ, ಈ ಈ ಟೈಪು ರಸ್ತೆಗಳ ದುರಾವಸ್ಥೆ ಪ್ರತಿ ವರ್ಷದೂ ಇದ್ದೇ ಇರುತ್ತದೆ. ನಾವು ಎಷ್ಟೇ ಅರ್ಜಿಯನ್ನು ಕೊಟ್ಟರೂ ಸರಿಯಾದ ರೀತಿಯಲ್ಲಿ ಸಂಬಂಧಿ ಸಂಬಂಧಿತ ಅಧಿಕಾರಿಗಳು ಲಕ್ಷ್ಯ ಈ ಕಡೆ ವಹಿಸುತ್ತಿಲ್ಲ. ಒಂದು ಸೌಜನ್ಯಕ್ಕಾದರೂ ಈ ನಮ್ಮ ಪರಿಸ್ಥಿತಿ ಗೋಳನ್ನು ನೋಡಿ ಈ ಸ್ಥಳಕ್ಕೆ ಭೇಟಿ ಕೊಡುವಂಥ ಸೌಜನ್ಯನೂ ಸಹ ಅವರು ತೋರಿಸುತ್ತಿಲ್ಲ. ಇನ್ನು ಹಲವಾರು ಹಲವಾರು ತೊಂದರೆಗಳೇನೆಂದರೆ, ಈಗ ಎಲ್ಲ ಕಡೆ ಜೆ ಡೆಂಗು ಜ್ವರ ಹಬ್ಬುತ್ತಿದೆ. ಆ ಡೆಂಗು ಜ್ವರದ ಒಂದು ತಡೆಗಟ್ಟಲಿಕ್ಕೆ ಒಂದು ಸೊಳ್ಳೆ ನಿರೋಧಕ ಔಷಧಿಯನ್ನು ಸಿಂಪಡಿಸಬೇಕಿತ್ತು. ಅದನ್ನು ಸಹ ಯಾರೂ ಮಾಡಿಲ್ಲ. ಹಾಗೆ ಎಲ್ಲ ಗಟಾರಗಳು ಸಹ ನೀರು ತುಂಬಿ ಪಕ್ಕದ ಮನೆಗಳಿಗೆ ಮತ್ತು ಖಾಲಿ ಇದ್ದ ಸ್ಥಳಗಳಿಗೆ ನೀರು ಸಂಗ್ರಹ ಆಗಿ ಅದರಿಂದ ಸೊಳ್ಳೆಗಳು ತುಂಬ ಉತ್ಪತ್ತಿಯಾಗಿ ಡೆಂಗು ಜ್ವರ, ಬೇರೆ ಬೇರೆ ರೀತಿಯ ಜ್ವರಗಳು, ರೋಗಗಳು ಹರಡುವ ಈಗಾಗಲೇ ಬಂದಿದೆ, ಹರಡುತ್ತಾ ಇದೆ. ಅದರ ಬಗ್ಗೆ ಹೆಚ್ಚಿನ ಕಾಳಜಿ ಸಂಬಂಧಪಟ್ಟವರು, ಇಲಾಖೆಯವರು ವಹಿಸಬೇಕು. ಹಾಗೆ ಎಲ್ಲ ರಸ್ತೆಗಳು, ಒಳಬದಿ ರಸ್ತೆಗಳು ಸಹ ಇದೇ ರೀತಿ ದುರಾವಸ್ಥೆಯಲ್ಲಿದೆ. ಅದನ್ನು ಸಹ ಸರಿ ಮಾಡಬೇಕಂತ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿನಂತಿಸಿಕೊಳ್ತಾ ಇದ್ದೇನೆ.
ಒಟ್ನಲ್ಲಿ ಹೊನ್ನಾವರದ ಕೆಎಚ್ಬಿ ಹಾಗೂ ರಜತಗಿರಿ ಕಾಲೋನಿಯ ನಿವಾಸಿಗಳು ಒಂದಲ್ಲ ಒಂದು ಸಮಸ್ಯೆಯನ್ನ ಎದುರಿಸುವಂತಾಗಿದೆ. ಇನ್ನು ಈ ಬಗ್ಗೆ ಗಮನ ಹರಿಸಬೇಕಾದ ಅಧಿಕಾರಿಗಳು ಇದಕ್ಕೂ ನಮಗೂ ಸಂಬಂಧವಿಲ್ಲ ಎಂಬಂತೆ ವರ್ತಿಸುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಇಲ್ಲಿನ ನಿವಾಸಿಗಳಿಗೆ ಸೂಕ್ತ ಸೌಲಭ್ಯ ಕಲ್ಪಿಸಿಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾಮನ್ ರಾಜೇಶ್ ಜೊತೆಗೆ ವೀರೇಶ್, Nudisiri ನ್ಯೂಸ್, Honnavar.